ಈ ಸ್ವೀಟ್ ಪಡ್ಡು ತುಪ್ಪದ ಜೊತೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಯಾವುದರಿಂದ ಮಾಡಿದ್ದು ಮತ್ತು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೂರು ಕಪ್ನಷ್ಟು ಅಕ್ಕಿಯನ್ನು ನಾಲ್ಕೈದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ನಂತರ ನೀರನ್ನು ಸಂಪೂರ್ಣವಾಗಿ ಬಸಿದು ಅದಕ್ಕೆ ಕಬ್ಬಿನ ಹಾಲಿನಲ್ಲಿ ನೆನೆಸಬೇಕು. ಹಾಗೆ ಒಂದು ಕಪ್ ಅವಲಕ್ಕಿಯನ್ನು ಸಹ ಕಬ್ಬಿನ ಹಾಲಿನಲ್ಲಿ ನೆನೆಸ್ಕೊಂಡಿದ್ದೇನೆ. ಅವಲಕ್ಕಿ ಬದಲು ನಾವು ಮಂಡಕ್ಕಿಯನ್ನು ಸಹ ಹಾಕ್ಕೋಬಹುದು. ಸುಮಾರು ಅರ್ಧ ಗಂಟೆಯ ನಂತರ ಈಗ ನೋಡಿ, ಅವಲಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಇದನ್ನು ನಾವು ರುಬ್ಕೋಬೇಕು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ ನಾನು. ಸ್ವಲ್ಪ ಜಾಸ್ತಿ ಇರೋದರಿಂದ ಎರಡು ಸಲ ಹಾಕಿ ರುಬ್ಕೊಳ್ತೇನೆ. ಸ್ವಲ್ಪ ಅಕ್ಕಿ ಹಾಕ್ತಾ ಇದ್ದೇನೆ, ಹಾಗೆ ಸ್ವಲ್ಪ ಅವಲಕ್ಕಿಯನ್ನು ಸಹ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೋಬೇಕು. ಸುಮಾರು ಒಂದು ಕಪ್ನಷ್ಟು ತೆಂಗಿನ ತುರಿ ತೊಗೊಂಡಿದ್ದೇನೆ. ಇದನ್ನು ನಾವು ಕಬ್ಬಿನ ಹಾಲಿನಲ್ಲೇ ರುಬ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಕೋಬೇಕು, ಹಾಗೆ ಹಿಟ್ಟನ್ನು ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪನಾಗೆ ರುಬ್ಬಿಟ್ಕೋಬೇಕು. ಇದನ್ನು ನಾವು ಬೆಳಿಗ್ಗೆ ಮಾಡೋದಾದರೆ ರಾತ್ರಿ ಈ ರೀತಿ ರುಬ್ಬಿ ಇಡಬೇಕಾಗತ್ತೆ. ಬೆಳಿಗ್ಗೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ಸಿಹಿ ಬೇಕಾದವರು ಇದಕ್ಕೆ ಬೆಲ್ಲವನ್ನು ಸಹ ಹಾಕ್ಕೋಬಹುದು. ನಾನು ಕಬ್ಬಿನ ಹಾಲು ಸ್ವಲ್ಪ ಜಾಸ್ತಿನೇ ಸಿಹಿ ಇರೋದ್ರಿಂದ ಬೆಲ್ಲವನ್ನು ಹಾಕಿಲ್ಲ. ಹಿಟ್ಟನ್ನು ರುಬ್ಬಿ ಒಂದು ಆರರಿಂದ ಏಳು ಗಂಟೆಗಳ ಕಾಲನಾದರೂ ಇಡಬೇಕಾಗತ್ತೆ. ಹಿಟ್ಟು ಸ್ವಲ್ಪ ಹುದುಗಿ ಬರಬೇಕಾಗತ್ತೆ. ಈಗ ಪಡ್ಡು ಬಂಡಿ ಕಾಯಿಸ್ಕೊಂಡು ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕು. ಇದು ಸ್ವೀಟ್ ಆಗಿರೋದ್ರಿಂದ ಇದಕ್ಕೆ ತುಪ್ಪ ಹಾಕಿ ಬೇಯಿಸ್ಕೊಂಡ್ರೆ ರುಚಿ ಇನ್ನೂ ಹೆಚ್ಚಾಗತ್ತೆ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು ಅಥವಾ ಹಾಗೆ ಕೂಡ ಬೇಯಿಸ್ಕೋಬಹುದು. ಒಂದು ಸೈಡ್ ಬೆಂದ ನಂತರ ಇದನ್ನು ತಿರುವಿ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಕಬ್ಬಿನ ಹಾಲಿನ ಸೀಸನ್ ಆಗಿರೋದ್ರಿಂದ ಇದನ್ನು ನಾವು ಬ್ರೇಕ್ಫಾಸ್ಟ್ಗೆ ಮಾಡ್ಕೋಬೋದು. ಇದು ತುಂಬ ಮೃದುವಾಗಿ ಬರೋದ್ರಿಂದ ಲಂಚ್ ಬಾಕ್ಸಿಗೆ ತಗೊಂಡೋಗೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಶುಂಠಿ ಚಟ್ನಿ ಜೊತೆ ತಿನ್ನೋಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಇದು ಎಷ್ಟು ಮೃದುವಾಗಿ ಬಂದಿದೆ, ಒಳಗೆ ಕೂಡ ಅಷ್ಟೇ ಮೃದುವಾಗಿರುತ್ತೆ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. Thank you.